ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನೀವು ಯಾವಾಗೂ ನಾನು ಹೇಳ್ತಾ ಇರ್ತೀನಿ, ಗೊತ್ತಿಲ್ಲದಿರೋ ವಿಚಾರನೇ ನಾನು ನಿಮಗೆ ತಿಳಿಸ್ಕೊಡೋದು. ನಿಮ್ಗೆ ಗೊತ್ತಿರ್ಬೋದು ಯಾವಾಗೂ. ಯಾವುದಪ್ಪ ವಿಚಾರ ಅಂದರೆ ಸ್ನೇಹಿತರೆ, ನಮ್ಮ ದೇಶದ ವಾಯುವ್ಯ ಮೂಲೆಯಲ್ಲಿ ಯಾವ ದೇಶ ಅವೆ, ಆ ಭಾಗಕ್ಕಾದಂಗೆ ಆ ದೇಶ ಒಂದು ಉದ್ಧಾರ ಆಗಲ್ಲೋ, ಬೆಳವಣಿಗೆ ಆಗಲ್ಲೋ, ಎಲ್ಲ ಸರ್ವನಾಶ ಆಯ್ತವೆ, ಮರುಭೂಮಿ ಆಯ್ತವೆ. ಯಾಕಪ್ಪ ಅಂದರೆ ಆ ದೇಶದಲ್ಲಿ ಯಾವಾಗಲೂ ಕೊಲೆ, ದರೋಡೆ, ಬಾಂಬು ಇವೇ, ಮದ್ದು ಗುಂಡು, ಉಗ್ರಗಾಮಿಗಳು ಇವೇ ಉತ್ಪತ್ತಿ ಮಾಡೋದು, ಪ್ರಚೋದನೆ ಮಾಡೋದು. ಬನ್ನಿ ನಮ್ಮ ಇದಕ್ಕೆ, ಅವ್ನು ಯಾರೋ ಹೇಳಿ ದೇವ್ರು ಹೇಳವನೆ, ಅಲ್ಲ ಹೇಳವನೆ ಅಂತ ಹೇಳೋದು. ಅಲ್ಲ ಅಲ್ಲ ಏನು ಆಕಾಶದಿಂದ ಬಂದು ಹೇಳಿದ್ದಾನೆ, ಬಂದು ಎಲ್ಲರನ್ನು ಸಾಯಿಸ್ತೀವಿ, ಸಾಯಿಸೋದೇ ನಿಮ್ಮ ಕೆಲಸ ನಮ್ಮ ಕೆಲಸ ಅಂತ ಸಾರೋದು. ಇಂಥ ದೇಶಗಳು ಯಾವತ್ತೂ ಉಳುಗಾಲ ಇರಲ್ಲೋ. ಯಾವ ಥರ ಅಂದರೆ ಅಪ್ಪ, ಇರೋಕ್ಕೆ ಮನೆ ಇರಲ್ಲೋ, ಮನೆ ಮಕ್ಕಳನ್ನೆಲ್ಲ ಕಳ್ಕೊತಾರೆ, ಉಸಿರಾಡೋಕ್ಕೆ ಗಾಳಿ ಇರಲ್ಲ, ಊಟ ಮಾಡೋಕ್ಕೆ ಊಟ ಇರಲ್ತು. ಇಂಥ ಪರಿಸ್ಥಿತಿಲಿ ನರಳಿ ನರಳಿ ಸಾಯ್ತಾರೆ ಅವರೆಲ್ಲ. ಪ್ರತಿಯೊಬ್ಬರು ನಾವು ಮನುಷ್ಯರು ಬುದ್ಧಿವಂತರು, ಜೀವ ಕೊಟ್ಟವನೇ, ಬುದ್ಧಿ ಕೊಟ್ಟವನೇ, ತಿಳುವಳಿಕೆ ಮಾಡಿಕೊಂಡು ಯಾವುದೇ ಒಂದು ದೇಶ ಆಗಲಿ ಈ ಭೂಮಿ ಮೇಲೆ ಪ್ರತಿಯೊಬ್ಬರು ನಾವು ತಿನ್ನುವಂಥ ಆಹಾರ ಬೆಳಿಬೇಕೇ ಹೊರತು ಏನು ಬೆಳಿಬಾರ್ದು. ಯಾವತ್ತು ಆಹಾರ ಬೆಳಿತೀವಿ ಅಂಥ ದೇಶ ಸಮೃದ್ಧಿಯಾಗಿರ್ತದೆ, ಸಂತೋಷದಿಂದ ಇರ್ತಾರೆ ಪ್ರತಿಯೊಂದು ಜನನು. ಎಷ್ಟೇ ಕಷ್ಟ ಬಂದರೂ ತಡ್ಕೊಳ್ಳೋ ಕೆಪಾಸಿಟಿ ಇರ್ತದೆ. ಅದು ಬಿಟ್ಬಿಟ್ಟು ಅವರು ಉಗ್ರ ಮನುಷ್ಯರನ್ನೆಲ್ಲ ಸಾಯಿಸ್ಕೊತಾ ಸಾಯಿಸ್ಕೊತಾ ಹೋದರೆ ಅವ್ರು ಸಿಗೋದು ಬರೀ ಮಣ್ಣೇ. ಆದ್ದರಿಂದ ಯಾವ ದೇಶ ಆಹಾರ ಪದಾರ್ಥನ ಬೆಳೀತಾರೆ ಆ ದೇಶ ಚೆನ್ನಾಗಿರ್ತದೆ ಅಂತ ನಾನು ಪದೇ ಪದೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ವಾಯುವ್ಯ ಮೂಲೆಯಲ್ಲಿ ಇರುವಂತಹವು ಅಂತ ಹೇಳಿರೋದು ನಾನು. ಅಂಥ ದೇಶಗಳು ಒಂದು ಉಳಗಾಲ ಇರಲ್ಲ. ಒಬ್ರು ಯಾರೋ ಹಿರಿಯವರು ಹೇಳವ್ರೆ, ಏನು ಥರ ಹೇಳವ್ರೆ ಅಂದರೆ, ಸಿಂಹ ಕಾಡಲ್ಲಿರೋ ಜಿಂಕೆಗಳನ್ನೆಲ್ಲ ಬೇಟೆಯಾಡಿ ಬೇಟೆಯಾಡಿ ತಿಂದು ಸಾಯಿಸ್ತದೆ. ಆದ್ರೂ ಸಿಂಹದ ಸಂತತಿ ಕಮ್ಮಿ ಆಯ್ತಾ ಹೋಯ್ತದೆ. ಅವು ಸಾಯುವಾಗ ನರಳಿ ನರಳಿ ಸಾಯ್ತವೆ, ಜಿಂಕೆ ಸಂತತಿನೇ ಜಾಸ್ತಿ ಆಯ್ತವೆ. ಸೇಮ್ ಇದೇ ಥರನೇ ಅಂಥ ದೇಶಗಳು ಯಾವ ಥರ ಸಿಂಹಕ್ಕೆ ಗತಿ ಆಯ್ತದೆ ಅದೇ ಥರ ಅವ್ರಿಗೂ ಆಯ್ತದೆ. ಇದನ್ನು ತಿಳ್ಕೋಬೇಕು ಪ್ರತಿಯೊಬ್ಬ ಮನುಷ್ಯನೂ, ಆ ದೇಶದವರು. ಇದನ್ನ ಅವ್ರಿಗೆಲ್ಲ ಮನದಟ್ಟು ಮಾಡುವಂಥವ್ರು ಯಾರೂ ಇಲ್ಲ. ಅವರು ಏನೋ ದೊಡ್ಡದು ಇದೇ ಸಾಧನೆ ಅಂತ ತಿಳ್ಕೊಂಡವ್ರೆ, ಯಾರೋ ಮೇಲಿರೋ ಹೇಳವನೇ ಅಂತ ತಿಳ್ಕೊಂಡವ್ರೆ, ಅದು ತಪ್ಪು ಕಲ್ಪನೆ. ಲಾಸ್ಟ್ಗೆ ಸಾಯೋದೇ ಅವರೇನೆ, ಅನ್ನ ಆಹಾರ ಇಲ್ಲದೆ ಸಾಯ್ತಾರೆ. ಇದು ಮುಂದೆ ಕಾದು ನೋಡಬೇಕಾಯ್ತು. ನಾನು ಏನು ಹೇಳ್ದೆ ಅಂತ ಈ ಮಾತಲ್ಲಿ ಸತ್ಯ ಇಲ್ಲದೆ ಹೋದರೆ ಬೇಕಾದ್ರೆ ನೀವೇ ಕಾದು ನೋಡ್ತಾ ಇರ್ರಿ. ಆವಾಗ ನಿಮಗೆ ಇವು ನೋಡೋದು ಮಾತು 100ಕ್ಕೆ 100 ಸತ್ಯ ಅಂತ ಅನುಭವಕ್ಕೆ ಬರ್ತದೆ ಸ್ನೇಹಿತರೆ. ಇದೊಂದು ಎಲ್ಲರೂ ಪ್ರತಿಯೊಬ್ಬರು ತಿಳ್ಕೋಬೇಕು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ.